ಅಯ್ಯೋ, ಎಷ್ಟು ಬಿಜಿ ಲೈಫ್ ಅಪ್ಪ ಇದು. Stress, body heat. Okay, ಏನು ಪ್ಲ್ಯಾನ್ ಮಾಡೋಣ, ಏನು ಮಾಡೋಣ, ಏನು ಮಾಡೋಣ? ಓಕೆ, ನೋಡಿ, ಫುಟ್ ಮಸಾಜರು ಎಲ್ಲಪ್ಪ ಅಂತೀರ? ನಾನು ಇರೋದು ಬಾಲೇವಾಡಿಯಲ್ಲಿ, ಅಂಕಿತಾ ಆಯುರ್ವೇದ ಅಂತೇಳಿ. ಸೊ ಇಲ್ಲೆಲ್ಲ ಕೊಟ್ಟಿದ್ದಾರೆ, ವಾತ, ಪಿತ್ತ, ಕಮ, ಕಫ, ಹೀಟು ಇವೆಲ್ಲ ಹೋಗಲಾಡ್ಸುತ್ತೆ ಅಂತೇಳಿ. ಬನ್ನಿರಿ ನೋಡೋಣ. ನಾವು ಇಲ್ಲಿ ಬಂದೀವಿ. ಸೊ ಫುಟ್ ಮಸಾಜರ್ ಐತಿ ಇಲ್ಲಿ. ಭಾಳ ಕಡಿಮೆ ರೇಟ್ನಾಗ ನಲ್ವತ್ತು ರೂಪಾಯಿ ಅಂತ ಒಂದು ಸರಿ massage ಮಾಡಿಸ್ಕೊಳಕ್ಕೆ ರೆಗ್ಯುಲರ್ ಆಯಿಲ್ದಿಂದ. ನೋಡೋಣ ನಮ್ಮ ಎಕ್ಸ್ಪೀರಿಯನ್ಸ್ ಹೆಂಗೈತೆ. ಕಾಲು ಫುಲ್ ಕ್ಲೀನ್ ಆಗೈತಿ ಈಗ. ಕ್ಲೀನ್ ಅಂದ್ರೆ ಅಷ್ಟು ಏನಿಲ್ಲ ಬಿಡ್ರಿ, ಅಂದ್ರೆ ನೋಡೋಣ ಎಲ್ಲ ಇದನ್ನ ಮಾಡಿದ್ಮೇಲೆ ಹೆಂಗಿರುತ್ತೆ ನೋಡಿ. ಮಷಿನ್ ಆನ್ ಮಾಡಿದ, ಫುಟ್ ಮಸಾಜರ್ ಇವ. ಸೊ ಆಯಿಲು ಬಿಡಾಕ್ತಾನೆ. ರೆಗ್ಯುಲರ್ ಎಣ್ಣೆದು ಮಾಡಿಸಿದ್ರೆ ನಲ್ವತ್ತು ರೂಪಾಯಿ ಅಂತ, ತುಪ್ಪದ ಏನಾದರೂ ಮಾಡಿಸಿದ್ರೆ ಐವತ್ತು ರೂಪಾಯಿ ಅಂತ. ಸೊ ನೋಡಿ, ಇದು ರೋಟೇಟ್ ಆಗಕತ್ತೈತಿ. ಫಸ್ಟ್ ಟೈಮ್ ನಾವು ಮಾಡತ್ತೀವಿ. ಕಾಲಿಗೆ ಜುಮ್ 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 ಅನ್ಸಾಕತ್ತೈತಿ. ಸೊ ಬರೀ ಇದು ಹಾರಿಜಾಂಟಲ್ ಅಷ್ಟೇ ಅಲ್ಲ, ವರ್ಟಿಕಲ್ ಆಗಿ ಪ್ರೆಸ್ ಮಾಡುತ್ತೆ. ಅಂದರೆ ಅಪ್ ಡೌನ್ ಅಪ್ ಡೌನ್ ಅಂತೇಳಿ ಕಾಲು ಒತ್ತಿದಂಗೆ ಇರ್ತೈತಿ ಇದು. ಸೊ ಇಲ್ಲಿ ನೋಡ್ರಿ ಇದು. ಸೊ ಈಗ ಸ್ಟಾರ್ಟ್ ಮಾಡಿ ಒಂದು ನಿಮಿಷ ಆಯಿತು. ಒಂದು ನಿಮಿಷದ ಒಳಗೆ ಫುಲ್ ಎಲ್ಲ ಕಪ್ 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 ಆಗಿಬಿಡ್ತದೆ. ಹಾಕಿದ ಎಣ್ಣೆ ಏನಿತ್ತಲ್ಲ ನೋಡಿ, ಕಾಲಿಗೆಲ್ಲ ಬಣ್ಣ ಬಂದ್ಬಿಟ್ಟೈತೆ. ಹಿತ್ತಾಳೆದಿದು, ಹಿತ್ತಾಳೆ ಮತ್ತು ಇದು ನಮ್ಮ ಕಾಲಿನ ಚರ್ಮ, ಎಣ್ಣೆ ಎಲ್ಲ ಸೇರಿಕೊಂಡು ಏನೋ ಕಲರ್ ಕಲರ್ ಮಾಡಕತ್ತೈತಿ. ಸೊ ಇದ್ರದ್ದು ಏನು ಎಫೆಕ್ಟ್ ಐತೆ ಏನು ನಮಗೂ ಗೊತ್ತಿಲ್ಲ. ಇಲ್ಲಿ ಏನೇನೋ ಕೊಟ್ಟಾರ ಇಲ್ಲಿ, ಕಲರ್ ಗಿಲರ್ ಮಾಡಿ ಕಾಲ್ ಮೇಲೆ ಬೆರಳಿಗೊಂದು ಎಲ್ಲ ಬೆರಳಿಗೆ ಕಲರ್. ಇಲ್ಲಿ ಪ್ರೆಷರ್ ಪಾಯಿಂಟ್ಗಳು ಅಂತೀವಿ, ಆ ಪಾಯಿಂಟ್ನಲ್ಲಿ ಪ್ರೆಷರ್ ಬಿದ್ದರೆ ಏನೇನು ಎಫೆಕ್ಟ್ ಆಗ್ತೈತಿ ಅಂತೇಳಿ. ಸೊ ಆಲ್ಮೋಸ್ಟ್ ಎಲ್ಲ ಬಾಡಿ ಪಾರ್ಟಿಗೂ ಎಫೆಕ್ಟ್ ಆಗ್ತೈತಿ ಅಂತ ಕೊಟ್ಟಾರ. ಬಾಡಿ ಒಳಗೆ ಹೊರಗೆ, ತಲೆ, ಕಣ್ಣು, ಕಿವಿ, ಮೂಗು, ಬಾಯಿ, ಕಿಡ್ನಿ, ಲಿವರು, ಗಾಲ್ ಬ್ಲ್ಯಾಡರು ಎಲ್ಲ ಏನು ಇರುಬರು ಎಲ್ಲ ಕೊಟ್ಬಿಟ್ಟಾರ ನಮ್ಮ ಬಾಡಿ ಒಳಗೆ ಇದ್ದಿದ್ದು. ಸೊ ಎಷ್ಟು ಇದ್ರದ್ದು ಲಾಭ ಆಕೈತಿ ಏನು ನೋಡಬೇಕು. ಆದ್ರೂ ಫುಟ್ ಮಸಾಜಿಗೆ ವರ್ತ್ ಐತಿ ಮಷಿನ್ ನಲ್ವತ್ತು ರೂಪಾಯಿ. ಅದು ಇವರು ಯಾಕೋ ಮಷಿನ್ ಬಂದೈತಲ್ಲ. ಓ, ಈ ಮಷಿನ್ನು ಇಷ್ಟೊತ್ತವರೆಗೂ ಆ್ಯಂಟಿ ಕ್ಲಾಕ್ ವೈಸ್ ತಿರ್ಸಾಕತ್ತಿತ್ತು, ಈ ಕ್ಲಾಕ್ ವೈಸ್ ತಿರ್ಗಾಕ ಸ್ಟಾರ್ಟ್ ಆಯ್ತು ನೋಡ್ರಿ ಮಷಿನ್. ಅಂದ್ರೆ massage ಒಳಗೆ ಫುಲ್ ವೆರೈಟಿ ಕೊಟ್ಟಾರ ಇವ್ರು. ಸೊ ಕಂಪ್ಲೀಟ್ ವರ್ತ್ ನಲ್ವತ್ತು ರೂಪಾಯಿಗೆ ನಂಗೆ ಅನಿಸ್ತೈತಿ. ಸೊ ಅದಲ್ಲದೆ ಇವರು ಡಾಕ್ಟರ್ ಏನು ಸಜೆಸ್ಟ್ ಮಾಡಿದ್ರು ಅಂದ್ರೆ, ಫಸ್ಟ್ ಟೈಮ್ ನೀವು massage ಮಾಡ್ಕೊಳಕತ್ತಿದ್ರ ಒಂದೇ ಸರಿ massage ಮಾಡ್ಕೊಂಡ್ರೆ ಇದ್ರ ಎಫೆಕ್ಟ್ ಏನಾಗಲ್ಲ ರೀ, ಕಂಟಿನ್ಯೂ ಆಗಿ ಏಳು ದಿವ್ಸ ಮಾಡಿಸ್ಬೇಕಂತ.
ಸೊ ನೀವು ಏಳು ದಿವ್ಸ ಮಾಡಿಸ್ಕೊಂಡಾದ್ಮೇಲೆ ವೀಕ್ಲಿ ಒನ್ಸ್ ಮಾಡ್ಕೊಂಡ್ರೆ ನಿಮ್ಮ stress ಲೈಫ್ ಒಳಗೆ stress ಕಡಿಮೆ ಆಗಿಬಿಡುತ್ತೆ, body heat ಕಡಿಮೆ ಆಗುತ್ತೆ, ಹೆಲ್ತ್ ಇಂಪ್ರೂವ್ ಆಗ್ತೈತೆ ಅಂತೇಳಿ. ಸೊ ನೀವು ಕಾಲನ್ನು ಒಂದು ಸ್ವಲ್ಪ ಆ ಕಡೆ ಈ ಕಡೆ ಅಳಗಾಡಿಸ್ರಿ, ಅದರಿಂದ ಎಲ್ಲ ಪ್ರೆಷರ್ ಪಾಯಿಂಟ್ಗಳಿಗೆ ಅದರದ್ದು ಎಫೆಕ್ಟ್ ಆಗಲಿ ಅಂದ್ರೆ ನಾನು ಅದನ್ನು ಟ್ರೈ ಮಾಡಿ ನೋಡಿ. ಸೊ ನೋಡಿರಿ, ನನ್ನ ಮುಖ ನೋಡ್ರಿ, ನಿಮ್ಗೆ ಏನಾರ ಅನಿಸ್ತೈತೇನೆ ಈಗ stress ಕಡಿಮೆ ಆಗೈತೆ ಅಂತೇಳಿ? ನನಗೂ ಇನ್ನೂವರೆಗೆ ಏನು ಅನಿಸಿಲ್ಲ. ಅದಲ್ಲದೆ ಏಳು ದಿವ್ಸ ಬೇರೆ ಅಂದಾರ, ಮುಗೀತು ನಮ್ಮ foot massage.
ಅವಶ್ಯಕತೆ ಇಲ್ಲ. ಎಷ್ಟಾದರೂ ಒತ್ತಡ ಹಾಕ್ಬೋದು, ಕಾಲು ಯಾವ ಥರ ಬೇಕಾದ್ರೂ ಇದನ್ನು ಮಾಡ್ಬೋದು.
ನಮ್ಮ ಕಾಲು ಕಲರ್ ನೋಡ್ರಿ ಈಗ ಹೆಂಗಾಗೈತೆ ಅಂತೇಳಿ. ಅವಾಗ ಫುಲ್ ಕ್ಲೀನ್ ಇದ್ವಿ, ಈಗೆಲ್ಲ ಇದನ್ನಾಗೈತಿ.
ಈಗ ಕಾಲು ಎಲ್ಲ ಹೆಂಗಾಗಿದೆ ಕಲರು.
ಸೊ ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿರಿ.
ಹತ್ತು ನಿಮಿಷ ಜಾಸ್ತಿ.
Thank you for.